ಬೈರು, ಬೈರು, चपाती वो उसका मालूम है, चपाती कर रहे हैं। नहीं, सब मालूम होता है उसको। मैं, हाँ, वो डांटता है ना, मारता है ना, आंखों में पानी आता है उसको।
हाँ। इसको? सर मारते हैं?
हाँ, वो गुस्सा आके मारता है ना, तब पानी आता है आंखों में।
और होता है।
उस दिन पूरी खाना नहीं खाता है।
ये?
हाँ, फिर वो आके ऐसे प्यार करके बोलना चाहिए, खा लो, खा लो।
हाँ। तब खाएगा।
हाँ, तब खाएगा, नहीं तो तब तक नहीं खाएगा। देखो, हाँ, देखो, हाँ, अब चपाती बना रहे हैं, उसको पता है चपाती बना रहे हैं, खा के ही जाऊंगा मैं आज। <laughs> ಬೈರು, ಚಪಾತಿ ಬೇಕಾ ಮನೆ? ಚಪಾತಿ? ಹಾಂ? ಚಪಾತಿ ಬೇಕಾ? ಚಪಾತಿ ಬೇಕಾ? ನೋಡಲ್ಲಿ ಚಪಾತಿ ಮಾಡ್ತಾ ಇದ್ದಾರೆ, ನೋಡಲ್ಲಿ. ನೋಡು, ಕೇಳು, ಕೊಡಿ ಅಂತ ಹೇಳು. ಓಹೋ, ऐसे फ्राई करते हैं चपाती आप?
हाँ।
कितना फास्ट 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 करते हैं आप। <laughs> ಯಾವ್ದು ನಾಯಿನಾ ಅಮ್ಮ? ಏನಾಯ್ತು ಮರಿ? ಮತ್ತೆ ಯಾವ್ದು ಕುಯ್ ಕುಯ್ ಅಂತಲ್ಲ? ಹಾಂ. ಮಾ, ರಕ್ಷಿ, ಕತ್ಲಲ್ಲಿ ಹೋಗ್ಬೇಡ, ಬೇಡ. ಹೇಳಕ್ಕಾಗಲ್ಲ ಯಾವಾಗ ಹೆಂಗೆ ಅಂತ. ಏಯ್, ಹೋಗೋ ಬೈರು, ಇವಾಗ ಕರ್ಕೊಂಡು ಹೋಗಿ ಬಂದಿದ್ದೀನಿ, ಬಾ ರಕ್ಷಿತ್. ಬೇಡ ಮರಿ, ಕತ್ಲಲ್ಲಿ ಹೋಗ್ಬೇಡಪ್ಪ. ನಾಲ್ಕು ಹಾವಂತೆ ನೋಡಿ ಇವತ್ತು. ಸುಮ್ಮನೆ ಯಾಕೆ, ಬಾ. ಹ್ಞೂ, ಅವನಂಗೆ, ನೀನು ಎಷ್ಟು ಸರಿ ಕರ್ಕೊಂಡು ಹೋದ್ರು ಹಾಗೆ ಮಾಡೋದು ಅವನು. ಇಲ್ಲ, ಇಲ್ಲ, ಅವನಿಗೆ ಚಪಾತಿ ಕೊಡೋಕ್ಕೆ ಅಲ್ಲಿ ಹಾಕಿದ್ದಾರೆ, ಬಾ. ನೋಡಿ, ನಮ್ಮ ಬೈರುಗೆ ಚಪಾತಿ ಅಂದರೆ ತುಂಬ ಇಷ್ಟ. ಅವ್ರು ಮಾಡೋ ಚಪಾತಿನೇ ನೋಡ್ತಾ ಇದ್ದಾನೆ. ಅಲ್ಲ ಮನೆ, ಚಪಾತಿ ಬೇಕಾ? ಚಪಾತಿ. ಏ? ದಿಕ್ಕು.
लो। खाओ, खाओ।
वो गरम है शायद।
नहीं, थोड़ा।
नहीं, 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 नहीं।
थोड़ा गरम है। वो चिपके से खा रहा है। नहीं, ठीक है।
हाँ।
खाओ। वो इसका वो प्लेट अच्छा लगा, उसमें आप खाते रहो।
<laughs> हमारा सांभर आपका चपाती को अच्छा है, ला के दे दूंगी मैं।
हाँ, यहाँ लाके खाता है वो. ಚೆನ್ನಾಗಿದ್ಯಮ್ಮ ಚಪಾತಿ ಬೈರು? ಭೈರಮ್ಮ ನೋಡಿ, ನಮ್ಮ ಬೈರುಗೆ ಚಪಾತಿ ಅಂದರೆ ತುಂಬ ಇಷ್ಟ. ಪಾಪ ಅವರು ಪೇಂಟರ್ ಅವರು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ಇವಾಗ ಚಪಾತಿ ಮಾಡಿಕೊಂಡು ನಮ್ಮ ಬೈರುಗೊಂದು ಹಾಕ್ತಾ ಇದ್ದಾರೆ. ಈಗ ರಾತ್ರಿ ಊಟಕ್ಕೆ ಚಪಾತಿ ಮಾಡ್ಕೋತಾ ಇದ್ದಾರೆ. ಪಾಪ ಬೆಳಗ್ಗೆಯಿಂದ ಪೇಂಟ್ ಮಾಡಿ ಸುಸ್ತಾಗಿದ್ದಾರೆ. ಅದಕ್ಕೆ ಸಾಂಬಾರು ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ. ಗಟ್ಟಿ ಸಾಂಬಾರು ಮಾಡಿದ್ದೆ ಮಧ್ಯಾಹ್ನ. ಸೊ ಅದು ಸಾಂಬಾರು ತೊಗೊಂಡು ಬಂದು ಕೊಡ್ತೀನಿ, ಅದ್ರ ಜೊತೆಗೆ ತಿಂತಾರೆ ಪಾಪ. ಸೊ ನಮಗೆ ಪಾಪ ಗಂಡು ಹುಡುಗರು ಬೆಳಗ್ಗೆನೂ ಮಾಡ್ಕೋತಾರೆ, ರಾತ್ರಿನೂ ಮಾಡ್ಕೋತಾರೆ. ಒಂದೊಂದು ದಿನ ಬೇಜಾರಾಗುತ್ತೆ ನೋಡಿದ್ರೆ. ಪೇಂಟ್ ಕೆಲಸ ಏನು ಅಷ್ಟು ಸುಲಭದ್ದು ಅಲ್ಲ, ಕಷ್ಟಪಡ್ತಾರೆ ಬೆಳಗ್ಗೆಯಿಂದ ಸಂಜೆವರೆಗೂ. ಸೊ ಹಾಗಾಗಿ ನಾನು ಯಾವತ್ತಾದರೂ ಏನಾದರೂ ಪಲಾವು ಆ ಥರ ಇಡ್ಲಿ ದೋಸೆ ಮಾಡಿದಾಗ ಕೊಡ್ತೀನಿ ಅವರಿಗೆ, ಕೊಟ್ಬಿಟ್ಟೆ ತಿನ್ನೋದು ನಾನು. ನೋಡಿ ನಮ್ಮ ಬೈರಿಗೆ ಪಾಪ ಅವ್ರು ಚಪಾತಿ ಮಾಡಿ ನಮ್ಮ ಬೈರಿಗೆ ಕೊಟ್ಟಿದ್ದಾರೆ. ಹೆಂಗೆ ತಿನ್ನು ಬೈರು ನೀನು ಜಾಣ ಭೈರಮ್ಮ. अब गुस्सा नहीं आ रहा है. हाँ.
नहीं तो खिलाएंगे पिलाएंगे तो नहीं गुस्सा करेगा, तो भी गुस्सा नहीं करेगा।
ತಿನ್ನು ತಿನ್ನು ತಿನ್ನು. ಸಾಕಾ ಸಾಕಾ ಚಿನ್ನ, ಸಾಕಾ ಅಮ್ಮ? ಹೋಗೋಣ ಮನೆಗೆ. ಹ್ಞೂ, ಹೋಗೋಣ ಬಂಗಾರಿ, ಹೋಗೋಣ. भाई ले लो.
बहुत ज़्यादा ला दिए हैं।
ज़्यादा हो गया?
हाँ।
नहीं, दोनों को चाहिए ना, राइस को चपाती को खा लो ना, आप कुछ नहीं करेगा.
बाहर
ಹೇಳ್ಕೊಳ್ಳೋ, थोड़ा गरम कर लो ना सांबर.
देखिए ऐसा है।
हाँ हाँ, ऐसे आएगा.
तब तो इसको दिखेगा ही नहीं।
हाँ, पूरा ऐसा करना पड़ेगा।
वो प्लेट, हाँ, आप
कीड़ा था इस पे, ज्यादा कीड़ा था।
कीटाणु हो गए थे।
हाँ, जहाँ से लेकर आया ना वो लोग अच्छे से संभाला नहीं था, तो ज्यादा कीड़ा हुआ था, तो इसीलिए वो कीड़ा निकालने के लिए नहीं होता था, इसलिए बाल को कटवाना था, पूरा कटवा लिया।
भाई सांबार गरम कर लो ना, ठंड है. हाँ, उसको डालो.
ನೋಡು, ಹಿಂಗಿರ್ಬೇಕು ಪಾತ್ರೆಗಳು. ನೀನಿದೆ 108 ಪಾತ್ರೆ ಇಟ್ಕೊಂಡು.
ಎಲ್ಲಿ <laughs> ಅವ್ರ ಪಾತ್ರೆಗೂ ನಮ್ಮ ಪಾತ್ರೆಗೂ ನಾವು ಮಾಡೋ ಅಡುಗೆಗೂ ನಮ್ದು ಒಂದ ಎರಡ? ನೀನು ಚೆನ್ನಾಗಿದೀಯಪ್ಪ.
ಅದನ್ನೇ ಹೇಳ್ತಿರೋದು. ಇವಾಗ ಉಪ್ಪಿಟ್ಟಿಗೆ, ಅವಲಕ್ಕಿಗೆ ಬಿಸಿಬೇಳೆ ಭಾತ್ ಮಾಡೋದು, ಬಿಸಿಬೇಳೆ ಭಾತ್ ಮಾಡೋದು ಕುಕ್ಕರಲ್ಲಿ ಮಾಡ್ತೀಯ, ಅನ್ನಕ್ಕೆ ಬಿಸಿಬೇಳೆ ಭಾತಿಗೆ ಕುಕ್ಕರ್, ಸಾಂಬಾರು.
ಹಾಂ, ಹೆಂಗಸರು ಮಾಡೋ ಅಡುಗೆಗೂ ಗಂಡಸರು ಮಾಡೋ ಅಡುಗೆಗೂ ವ್ಯತ್ಯಾಸ ಇಲ್ವಾ? देखो कैसा है, कितना अच्छा बैठा है वो. ಚಪಾತಿ ಬರುವಾಗ ತಗೊಂಡು ಬಾ ಪೀಸ್. अरे मैं
किसको देख के बोला आंटी?
Oh my God!
किसको देख के बोला है?
पता नहीं। अब याद हुआ है उसको। इतना टाइम तक याद नहीं हुआ है।
तो सर के लिए
अरे बाप रे! चलो चलो चलो। नहीं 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 नहीं। ए, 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 अಯ್ಯೋ भगवान,
पता है।
चपाती खाली होने तक अच्छा था, खाली होने के बाद चिल्ला रहे हो। हे भगवान! रखो यहाँ रखो, यहाँ रखो, बाउल रखो, बाउल।
ना वो नहीं, बढ़िया चावल बढ़िया पता नहीं है।
ओके, चलो हम जाते हैं। ये चपाती पीस लेके जाऊंगी।
आंटी लीजिए।
क्या? नहीं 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 नहीं, अरे नहीं है, हमारे घर खाना बनाई हूँ मैं।
नहीं नहीं, चाहिए सर। आंटी लेते आइए वाला।
अरे बनाई हूँ, आप यस्टरडे भी दिए थे चपाती, खा लिए हम, अच्छा था। आप खा लीजिए।
नहीं है हम लोग वो सर के लिए हम लोग बनाए थे।
नहीं वो अಯ್ಯೋ, इतना नहीं चाहिए।
हाँ।
और एक ले लो, और एक ले लो।
आप ही खा लीजिएगा।
ना, मैं दो खाती हूँ, वो दो खाता है बस। अरे आप डेली दिया तो कैसे होता है?
नहीं नहीं, हम लोग सर के लिए पहले ही बनाए थे।
हाय, <laughs> ये चपाती था ना पीस वो हमारा हमारा कुत्ता का।
नहीं, वो सर ले चले गए।
नहीं शायद, हाँ लेके गए हैं।
सर ले गए हैं।
हाँ ओके, खाना खाओ, खाना खाओ।
ठीक है, ठीक है।
अरे डेली दिया तो कैसे होता है बाय?
कोई बात नहीं आंटी, आप भी तो हम लोग को डेली खिलाती है।
नहीं, हमारा चलता है, आप तो गांव छोड़ के आए हैं यहाँ।
नहीं नहीं, ऐसा
<laughs> ओके, thank you.
ठीक है।
चपाती दिए हैं, अच्छा चपाती वो रहने दो, मॉर्निंग लेती हूँ बाउल। ಓಕೆ ನೋಡಿ, ಒಂದು ನಿಮಿಷ ಇರಿ. ನೋಡಿ ಪಾಪ ಪೇಂಟಿಂಗ್ ಕೆಲಸ ಮಾಡೋರು ನಮ್ಮ ಹುಡುಗರು. ಪಾಪ ನಾನು ಸಾಂಬಾರು ಕೊಟ್ಟೆ ಅಂತ ಅವ್ರು ನನಗೆ ಚಪಾತಿ ಕೊಟ್ಬಿಟ್ರು. ನನ್ನ ಮಗಂಗೆ ಡೈಲಿ ಚಪಾತಿ ಬೇಕು, ಅವನಿಗೆ ಚಪಾತಿ ಇಷ್ಟ ಅಂತ ಹೇಳಿ ಬೇಡ ಅಂದ್ರೂ ನೋಡಿ ಚಪಾತಿ ಕೊಟ್ಬಿಟ್ರು. ಓಕೆ, <laughs> ಏನು ಮಾಡೋದು, ಇದೇನೆ ಕೊಟ್ಟು ತಗೊಳ್ಳೋದು ಅಂತ ಅಂದರೆ ಹೀಗೇನೆ ಅಲ್ವಾ? ಕೆಲವರಿಗೆ ಇಸ್ಕೊಳ್ಳೋದು ಮಾತ್ರ ಗೊತ್ತಿರತ್ತೆ, ಕೊಡೋದು ಗೊತ್ತಿರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಚಪಾತಿ. ನೋಡಿ ಎಷ್ಟು ಚಪಾತಿ ಕೊಟ್ಟಿದ್ದಾರೆ. ಸಖತ್ತು ಸ್ಮೂತಾಗಿ ಮಾಡ್ತಾರೆ ಚಪಾತಿನ. ಏನು ಒಂದು ಡ್ರಾಪ್ ಎಣ್ಣೆ ಹಾಕೋದಿಲ್ಲ ಅವರು. ನಾವು ಎಣ್ಣೆ ಹಾಕಿದ್ರೆ ಸ್ಮೂತಾಗಿ ಬರತ್ತೆ, ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಮಾಡ್ತೀವಿ. ಬಟ್ ಅವರು ಏನಿಲ್ಲ, ಒಂದು ಡ್ರಾಪ್ ಎಣ್ಣೆ ಹಾಕೋದಿಲ್ಲ, ಅಷ್ಟು ಚೆನ್ನಾಗಿ ಚಪಾತಿ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಸ್ಮೂತಾಗಿದೆ. ಮತ್ತು ನೋಡಿ ಎಷ್ಟು ಸ್ಮೂತಾಗಿದೆ ಅಂದರೆ ಅಷ್ಟು ಸ್ಮೂತಾಗಿದೆ. ಹಾಂ, ಸ್ವಲ್ಪ ದಪ್ಪ ದಪ್ಪ ಮಾಡಿದ್ದಾರೆ ಅಷ್ಟೇನೆ, ಬಟ್ ಸಖತ್ ಸ್ಮೂತಾಗಿದೆ. ಎಷ್ಟು ಸ್ಮೂತಾಗಿದೆ ಚಪಾತಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಎಲ್ಲರೂ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ಯಾರೆಲ್ಲ ನನ್ನ TRD channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends, bye bye. ಇದುವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Bye friends.